ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಂದರೆ ಈ ಒಂದು ಬಿಸಿಲಲ್ಲಿ ವ್ಲಾಗ್ ಮಾಡೋಕ್ಕೇ ಮೂಡಿಲ್ಲ ಫ್ರೆಂಡ್ಸ್. ಯಾಕಂತೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಬಿಸಿಲು ಬಿಸಿಲು ಬಿಸಿಲು. ಅದರಲ್ಲೂ ಏನಂತೇಳಿದ್ರೆ ಯಾವುದೇ ರೀತಿಯಾಗಿ ಇವತ್ತು ನಮಗೆ ಕಂಟೆಂಟೇ ಸಿಗಲಿಲ್ಲ. ಏನಪ್ಪ ಮಾಡೋದು ಅಂತ ಒಂದು ಮರ್ಕಾಡು ಕೂತ್ಕೊಂಡು ಯೋಚನೆ ಮಾಡಿದಾಗ, ಆವಾಗ ಮೊಬೈಲ್ ನೋಡ್ಕೊಂಡಿದ್ದಾಗ ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ನಿಮ್ಮ ತೋಟದಲ್ಲಿ ಎಷ್ಟು ಹಣ್ಣು ಗಿಡಗಳನ್ನ ಉಣಿದ್ದೀರಾ, ಮೊನ್ನೆ ಒಂದಷ್ಟು ತೋರಿಸಿದ್ದೀರಾ, ಇನ್ನೂ ಅಷ್ಟೇ ಇದಾವ ಅಥವಾ ಇನ್ನೂ ಜಾಸ್ತಿ ಇದಾವ ಅಂತ ಕೇಳಿದರು. ಓಕೆ, ಇವತ್ತು ಅದ್ರ ಬಗ್ಗೆನೇ ವ್ಲಾಗ್ ಮಾಡೋಣ ಅನಿಸ್ತು. ಅದಕ್ಕೋಸ್ಕರ ಇವತ್ತು ಮಧ್ಯಾಹ್ನನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ನೋಡ್ರಿ ಹನ್ನೆರಡು ಗಂಟೆ, ಸಿಕ್ಕಾಪಟ್ಟೆ ಬಿಸಿಲು. ಯಾಕಂತೇಳಿದ್ರೆ ಸಮ್ಮರ್ ಸೀಸನ್ ಇದು ಮಾಮೂಲಿ ಅಲ್ವಾ. ಇಷ್ಟೊತ್ತು ಗಂಟೆ ಇರ್ತಾರಿಲ್ಲ, ಮನೆಗೆ ಓಡೋಗ್ಬಿಡ್ತಾ ಇದೆ. ಆದರೆ ಏನು ಮಾಡೋದು, ಕಾಯಿ ಸೋರೆಕಾಯಿ ಬಂದು ಕಟಾವು ಮಾಡಿದ್ದೀವಿ ಇವತ್ತು. ಆ ಬಾಕ್ಸ್ಗಳನ್ನ ಹಾಕೊಂಡು ಹೋಗೋದಕ್ಕೆ ಇನ್ನೂ ಗಾಡಿ ಬಂದಿಲ್ಲ. ಓಕೆ, ಆ ಗಾಡಿಯವ್ರು ಬರೋವರೆಗೂ ಏನು ಮಾಡೋದು ಅಂತ ಕುತ್ಕೊಂಡಿದ್ದಾಗ ಆ ಒಂದು ಮರದ ಕೆಳಗಡೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಕ್ಲಿ ಪರಂ, ನಮ್ಮ ಗಾಡಿ ನಿಲ್ಸಿದ್ದೀನಿ ನೋಡಿ. ಆ ಮರದ ಕೆಳಗಡೆ ಕುತ್ಕೊಂಡು ಯೋಚನೆ ಮಾಡಿದಾಗ ಈ ಒಂದು ಕಮೆಂಟ್ನ ಓದೆ, ಓದಿದ್ದಾಯಿತು. ಓಕೆ, ಇದೇ ಒಂದು ವ್ಲಾಗ್ ಮಾಡೋಣ ಅಂತ ಬಂದಿದ್ದಾಯಿತು. ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಅಂದರೆ ಸಬ್ಸ್ಕ್ರೈಬರ್ಸ್ ಅಂತೀನಿ ಸಾರಿ, ನಮ್ಮ ಯೂಟ್ಯೂಬರ್ಸ್ಗಳದ್ದು ಪ್ರಾಬ್ಲಮ್ ಏನಂತ ಹೇಳಿದ್ರೆ ಕಂಟೆಂಟ್ ಸಿಗೋದಿಲ್ಲ. ಕಂಟೆಂಟ್ ಸಿಕ್ಕಿ ಮಾಡ್ತಾ ಇರ್ತೀವಿ. ಅದರಲ್ಲೂ ಏನಂತ ಹೇಳಿದ್ರೆ ಈ ಯೂಟ್ಯೂಬ್ ಅವರ ನಮ್ಮನ್ನು ಕಂಡ್ರೆ ಅದು ಏನು ಹೊಟ್ಟೆ ಊರಿನೋ ಗೊತ್ತಿಲ್ಲ. ನಮ್ಮ ಆ ಯೂಟ್ಯೂಬ್ಗೆ ನಮ್ಮನ್ನು ಪ್ರಮೋಟು ಮಾಡೋದಿಲ್ಲ, ಈ ಕಡೆ ವೈರಲ್ ಮಾಡೋಕ್ಕೂ ಬಿಡೋದಿಲ್ಲ. ಓಕೆ, ಏನು ಮಾಡೋಕ್ಕಾಗಲ್ಲ. ಯೂಟ್ಯೂಬ್ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ, ಯೂಟ್ಯೂಬ್ಗೆ ಕಾಲಿಟ್ಟಿದ್ದೀವಿ, ಒಂದು ಹಾಳು ಬೇಕು ಇಲ್ಲ ಹಾಳಾಗೋಗ್ಬಿಡ್ಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡಿಕೊಂಡು ನಾನು ಕೂಡ ಮಾಡ್ತಾನೆ ಇದ್ದೀನಿ ಮಾಡ್ತಾನೆ ಇದ್ದೀನಿ ಮಾಡ್ತಾನೆ ಇದ್ದೀನಿ. ಅವರು ಪ್ರಮೋಟ್ ಮಾಡಿಲ್ಲ, ನಾನು ಬಿಟ್ಟಿಲ್ಲ. ಓಕೆ, ಯಾವಾಗ ಮಾಡ್ತಾರೋ ಮಾಡಲಿ, ಅವ್ರ ಮುಂಡಿ ಅಂದರೆ ಅವ್ರಿಗಿಂತ ಮುಂಡಿ ನಾನು. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಓಕೆ, ನನ್ನ ಕತೆ ಯಾಕೆ ಹೇಳ್ತೀರಾ, ನನ್ನ ಕತೆ ಎಷ್ಟು ಹೇಳಿದ್ರು ಎಲ್ಲಿಂದ ಎಲ್ಲಿ ಸ್ಟಾರ್ಟ್ ಮಾಡಿದ್ರು ಕೂಡ ಎಂಡೇ ಆಗೋದಿಲ್ಲ. ಓಕೆ, ಫಸ್ಟ್ನೇದಾಗಿ ಹಣ್ಣುಗಿಡಗಳಂದರೆ ತೆಂಗಿನಕಾಯಿ ಸೇರಿಸ್ಕೋಬೋದಲ್ವ, ತೆಂಗಿನ ಮರಗಳು ಅಂದರೆ ನಮ್ಮ ತೋಟ ಫಸ್ಟ್ನೇದಾಗಿ ಅಲ್ಲಿ ಪ್ರಾರಂಭ ಆಗುತ್ತೆ. ಅಂದರೆ ಆ ಪ್ರಾರಂಭದಲ್ಲಿ ಎಂಟು ಕಾಣಿಸ್ತಿದೆಯಲ್ಲ ಆ ಮರ, ಅಲ್ಲಿಂದ ಶುರುವಾಗಿ ಹಿಂಗೇ ಹೋಗಿ ಹಿಂಗೇ ಹೋಗಿ ಹಿಂಗೇ ಹೋಗಿ ಹಿಂಗೇ ಹೋಗಿ ಅಲ್ಲಿ ಜಾಲಿ ಮರಗಳು ಕಾಣಿಸ್ತಾ ಇದೀವ ನಿಮಗೆ, ಅಲ್ಲಿ ಗಂಟ ಹಿಡಿದು ಅದೇ ರೀತಿಯಾಗಿ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಇಲ್ಲಿಗೆ ಎಂಡಾಗುತ್ತೆ. ಅಂದರೆ ಇಲ್ಲಿಂದ ಅಲ್ಲಿವರೆಗೂ ಕೂಡ ನಮ್ಮ ತೋಟ ಇದೆ. ಈ ತೋಟ ಸುತ್ತೂರು ಕೂಡ ಬಂದು ಸುಮಾರು ಇಪ್ಪತ್ತ ಆರು ತೆಂಗಿನ ಸಸಿಗಳನ್ನ ನಾನು ನೆಟ್ಟಿದ್ದೀನಿ. ಅಂದರೆ ಕೆಲವೊಂದಷ್ಟು ದೊಡ್ಡವಿದ್ದಾವೆ, ಇವೆಲ್ಲ ಮುಂಚೆ ಉಣಿದ್ದು ದೊಡ್ಡವಾಗಿ ಆಲ್ಮೋಸ್ಟ್ ಕಾಯಿ ಬಿಡ್ತಾ ಇದ್ದಾವೆ. ಇನ್ನು ಸಣ್ಣ ಗಿಡಗಳು ಕೂಡ ಇದೆ. ಇದು ಮೊನ್ನೆ ಮೊನ್ನೆ ಉಣಿದ್ದು.
ಸುಮಾರು ಉಣಿ ಒಂದು ವರ್ಷ ಏನೋ ಆಗಿದೆ ಅಷ್ಟೆ. ಇನ್ನು ಅವೆಲ್ಲ ಉಣಿ ಸುಮಾರು ಆ ತೆಂಗಿನ ಗಿಡ ಕಾಣಿಸ್ತಾ ಇದೆಯಲ್ಲ, ಅವೆಲ್ಲ ಉಣಿ ಆಲ್ಮೋಸ್ಟು ಆಗೋಯ್ತು. ಒಂದು ಎರಡು ವರ್ಷ, ಮೂ ಎರಡು ವರ್ಷ, ಎರಡೂವರೆ ವರ್ಷ ಆಗ್ತಾ ಬಂದಿದೆ. ಅಂದರೆ ಸುಮಾರು ಒಂದು ಇಪ್ಪತ್ತಾರು ತೆಂಗಿನ ಸಸಿಗಳು ರೆಡಿಯಾಗಿದ್ದಾವೆ. ಅದಾದಮೇಲೆ ನಮ್ಮ ಚಪ್ರ, ಅಂದರೆ ಇದು ನಮ್ಮ ತೋಟ, ಅಂದರೆ ನಾವು ಬೆಳೆಯೋದಕ್ಕೆ, ತರಕಾರಿಗಳನ್ನ ಬೆಳೆಯೋದಕ್ಕೆ ಇಷ್ಟು ಕೂಡ ತೋಟ ಇದೆ. ಈ ಸುತ್ತೂರು ಮತ್ತು ಆ ಕಡೆ ಒಂದಷ್ಟು ಖಾಲಿ ಜಾಗ ಇದೆ. ಅಲ್ಲೂ ಕೂಡ ಮೊದಲು ಸಿಲ್ವರ್ ಮರಗಳು ಹಾಕಿದ್ದೆ, ಅದನ್ನೆಲ್ಲ ಮೊನ್ನೆ ಹೊಡೆದಾಕ್ಬಿಟ್ರಿ. ಓಕೆ, ಅದಾದಮೇಲೆ ಇಲ್ಲೂ ಕೂಡ ಒಂದಷ್ಟು ಜಾಗ ಜಾಗ ಖಾಲಿ ಇದೆ. ನಮ್ಮ ಗುಡಿಸ್ಲಿಗೆ, ಮತ್ತು ನಮ್ಮ ಬೋರ್ವೆಲ್ಗೆ, ಮತ್ತು ನಮ್ಮ ಕುರಿ ಶೆಡ್ಗೆ, ಮತ್ತು ಪಾರಮುಲ್ಲು, ಮತ್ತು ಕನಕಾಂಬ್ರ, ಮತ್ತು ನಮ್ಮ ಸಂಪು, ಇಷ್ಟಕ್ಕೂ ಕೂಡ ಇಲ್ಲೊಂದಷ್ಟು ಖಾಲಿ ಜಾಗ ಬಿಟ್ಕೊಂಡಿದ್ದೀವಿ. ಈ ಥರ ಖಾಲಿ ಜಾಗ ಯಾಕೆ ಬಿಡಬೇಕಂತ ಇಲ್ಲೂ ಕೂಡ ಹಣ್ಣು ಗಿಡಗಳನ್ನ ಕೂಡ ನಾನು ಮಾಡಿದ್ದೀನಿ. ಇಪ್ಪತ್ತಾರು ತೆಂಗಿನ ಗಿಡಗಳಿದ್ದಾವೆ, ತೆಂಗಿನ ಮರಗಳಿದ್ದಾವೆ. ಅದಾದಮೇಲೆ ಒಂದು ಚೇಪೆಕಾಯಿ ಇದೆ, ನೋಡ್ತಾ ಇದ್ದೀರಲ್ಲ, ಚೇಪೆಕಾಯಿ ಇದೆ. ಅದಾದಮೇಲೆ ಡ್ರ್ಯಾಗನ್ ಇದೆ. ಈ ಡ್ರ್ಯಾಗನ್ ಉಣಿ ಸುಮಾರು ಒಂದು ಎರಡು ವರ್ಷ ಆಗ್ತಾ ಬಂತು, ಮೂರು ವರ್ಷಕ್ಕೆ ಏನೋ ಫಸಲು ಬರುತ್ತೆ ಅಂತ ಹೇಳಿದ್ದಾರೆ, ನೋಡೋಣ. ಅದಾದಮೇಲೆ ಡ್ರ್ಯಾಗನ್ನು ಕೂಡ ಇದೆ. ಅದಾದಮೇಲೆ ಇದು ಮೊನ್ನೆ ಮೊನ್ನೆ ನಾಟಿ ಮಾಡಿದ್ದು ಆಪಲ್ ಗಿಡ, ಆಪಲ್ ಗಿಡನೂ ಕೂಡ ನಮ್ಮ ತೋಟದಲ್ಲಿದೆ. ಅದಾದಮೇಲೆ ಇದು ಸನ್ನಿ ಸೊಪ್ಪು, ಇದು ಸನ್ನಿ ಹಿಡಿದ್ರೆ ಹಾಕ್ಕೊಂತಾರೆ, ಅದು ನಮ್ಮಮ್ಮ ಉಣಿದ್ದು, ನಾನಲ್ಲ. ಓಕೆ, ಅದಾದಮೇಲೆ ಸಪೋಟ ಕೂಡ ಇದೆ, ಹಣ್ಣುಗಳು ಕೂಡ ಬಿಟ್ಟಿದೆ, ಮಾಡ್ತಾ ಇರ್ಬೋದು, ಕಾಯಿಗಳು ಕೂಡ ಬಿಟ್ಟಿದೆ ಆಲ್ಮೋಸ್ಟು. ಸಪೋಟ ಸಪೋಟ ಗಿಡ ಕೂಡ ಇದೆ. ಅದಾದಮೇಲೆ ನೆಲ್ಲಿಕಾಯಿ, ನೆಲ್ಲಿಕಾಯಿ ಅಂದರೆ ಯಾರಿಗಿಷ್ಟ ಇರೋದಿಲ್ಲ. ಆಲ್ಮೋಸ್ಟ್ ಇವಾಗ ತೋರಿಸ್ತಾ ಇದ್ದಾಗ ಎಷ್ಟೋ ಜನರ ಬಾಯಲ್ಲಿ ನೀರು ಆಲ್ರೆಡಿ ಊರಿದೆ ಅಲ್ವಾ. ನೆಲ್ಲಿಕಾಯಿ ಅಂದರೆ ಯಾರಿಗಿಷ್ಟ ಇರೋದಿಲ್ಲ. ಅದಾದಮೇಲೆ ಬೇರೆ ಇದು ಮಾಮೂಲಿ ನೆಲ್ಲಿಕಾಯಿ. ಇದಾದಮೇಲೆ ಇದು ಮೊನ್ನೆ ಮೊನ್ನೆ ತಗೊಂಡು ಬಂದು ಉಣ್ದೆ, ಏನಂದರೆ ಬೆಟ್ಟದ ನೆಲ್ಲಿಕಾಯಿ ಒಣಗೋಗ್ಬಿಟ್ಟು ಮತ್ತೆ ಚಿಗುರ್ತಾ ಇದೆ, ಒಣಗೋಗಿ ಮತ್ತೆ ಚಿಗುರ್ತಾ ಇದೆ. ಬೆಟ್ಟದ ನೆಲ್ಲಿಕಾಯಿನೂ ಕೂಡ ಉಣಿದ್ದೀನಿ. ಏನಂದರೆ ಬೆಟ್ಟದ ನೆಲ್ಲಿಕಾಯಿ ಉಣೋ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಮೊನ್ನೆ ತುಳಸಿ ಹಬ್ಬ ಬಂತು ನೋಡಿ, ಆಗ ಬೆಟ್ಟದ ನೆಲ್ಲಿಕಾಯಿ ಬೇಕು ಅಂತ ಹೇಳಿದ್ರು ನಮ್ಮ ಮಿಸಸ್ಸು. ಆದರೆ ನಮ್ಮ ತೋಟದಲ್ಲಿ ಇರಲಿಲ್ಲ, ಅವ್ರಿಗೋಸ್ಕರನೇ ಬ ತಗೊಂಡು ಬಂದು ಉಣಿದ್ದೀನಿ, ಬರೋ ವರ್ಷಕ್ಕಾದರೂ ತುಳಸಿ ಪೂಜೆಗೆ ಆಗಲಿ ಅಂತ. ಓಕೆ, ಬೆಟ್ಟದ ನೆಲ್ಲಿಕಾಯಿನೂ ಕೂಡ ಇದೆ. ಅದಾದಮೇಲೆ ಮೂಸಂಬಿ, ಮೂಸಂಬಿ ಕೂಡ ಇದೆ ನಮ್ಮ ತೋಟದಲ್ಲಿ. ಅದಾದಮೇಲೆ ಲಕ್ಷ್ಮಣ ಫಲ, ಲಕ್ಷ್ಮಣ ಫಲ ಮ ಲಕ್ಷ್ಮಣ ಫಲ ಅಂತ ಇದು ಒಂದು ಕ್ಯಾನ್ಸರ್ ರೋಗಕ್ಕೆ ಒಳ್ಳೇದು ಅಂತ ಹೇಳಿದ್ದಾರೆ. ನಮ್ಮ ಮನೇಲಿ ಯಾರಿಗೂ ಇಲ್ಲ, ನಮ್ಮ ಫ್ಯಾಮಿಲಿಯಲ್ಲೂ ಯಾರಿಗೂ ಇಲ್ಲ, ಆದರೂ ಸುಮ್ಮನೆ ಇದು ಒಂದು ಹಣ್ಣಿರಲಿ ಅಂದ್ಬಿಟ್ಟು ತಗೊಂಡು ಬಂದು ಉಣ್ದೆ. ಅದಾದಮೇಲೆ ಕಿತ್ತಳೆ, ಕಿತ್ತಳೆ ಕೂಡ ಇದೆ, ಕಿತ್ತಳೆನೂ ಕೂಡ ತಗೊಂಬಂದು ಉಣ್ದೆ. ಅದಾದಮೇಲೆ ಪನ್ನೀರ್ ಹಣ್ಣು, ಪನ್ನೀರ್ ಹಣ್ಣು ಕೂಡ ಉಣಿದಿರಿ. ಇನ್ನೂ ಕಾಯಿ ಬಂದಿಲ್ಲ, ಇದು ಮೊನ್ನೆ ಮೊನ್ನೆ ಉಣಿದ್ದು, ಜಸ್ಟ್ ಒಂದು ಒಂದು ತಿಂಗಳು ಎರಡು ತಿಂಗಳು ಆಗಿರ್ಬೋದು ಅಷ್ಟೆ. ಅದಾದಮೇಲೆ ನಿನ್ನೆ ತಾನೇ ಪಪ್ಪಾಯ ಉಣಿದ್ದೀನಿ, ಇನ್ನು ಸಣ್ಣ ಗಿಡಗಳು ಪಪ್ಪಾಯ ಕೂಡ ಉಂಡೆ, ಇಲ್ಲೊಂದು ಉಣಿದ್ದೀನಿ. ಮತ್ತು ಇಲ್ಲೆಲ್ಲ ಒಂದು ಉಣಿದ್ನಲ್ಲಪ್ಪ, ಎಲ್ಲೋಯ್ತು, ಹಾಂ ಇಲ್ಲೊಂದಿದೆ.
ಇದು ನಿನ್ನೆ ಆಲ್ಮೋಸ್ಟ್ ಉಣಿದ್ದು. ಓಕೆ, ಇನ್ನು ಈ ಕಡೆ ಬಂದು ಎಲ್ಲ ಕನಕಾಂಬ್ರ ಇದೆ. ಇನ್ನು ಇಷ್ಟು ಬಂದು ಇಲ್ಲಿ ಹಣ್ಣು ಗಿಡಗಳಿರೋದು. ಮತ್ತು ಇನ್ನು ಆ ಕಡೆ ಆ ಒಂದು ಮೂಲೆನಲ್ಲಿದೆ, ಅಲ್ಲೂ ಕೂಡ ತೋರಿಸ್ತೀನಿ ಬನ್ನಿ. ಹಾಗೆ ಇವಾಗ ಇಷ್ಟು ನೋಡಿದ್ರಲ್ವಾ, ಇಷ್ಟು ಹಣ್ಣು ಗಿಡಗಳು ಇಲ್ಲಿದೆ. ಇನ್ನೂ ಹಾಕಬೇಕು, ಈ ಸದ್ಯಕ್ಕೆ ಇಷ್ಟಿದೆ. ಮತ್ತು ಇನ್ನೊಂದಷ್ಟು ಹಣ್ಣು ಗಿಡಗಳು ಆ ಕಡೆ ಇದೆ, ಅದು ಕೂಡ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹಾಗೆ ಹೋಗುವಾಗ ಹಾಗೆ ದಾಳಂಬ್ರಿ ಕೂಡ ನಮ್ಮ ತೋಟದಲ್ಲಿದೆ. ಅಂದರೆ ದಾಳಂಬ್ರಿ ಕೂಡ ಉಣಿದ್ದೀರಿ. ದಾಳಂಬ್ರಿ ಇದೆ, ಮತ್ತು ಒಂದೇ ಒಂದು ಸಿಲ್ವರ್ ಮರ ಇದೆ. ಪಾಪ ನಮ್ಮ ಹಲಸಿನ ಮರನೇ ಮಾಡ್ದೋಗ್ಬಿಟ್ಟಿದ್ದೀನಿ ನೋಡ್ರಿ. ಇದನ್ನು ನಾನು ನೋಡಿಲ್ಲ, ಏನಂದರೆ ಇದು ನಾವು ತೋಟ ತಗೊಂಡ್ರಲ್ವಾ, ಅವರು ಮುಂಚೆ ಉಣಿದ್ದಿದ್ದು. ಅಂದರೆ ಇದು ಯೆಲ್ಲೋ ಕಲರ್ ಹಲಸಿನ ಹಣ್ಣು, ಇದು ಕೂಡ ಇದೆ. ಮತ್ತು ಈ ಬೇವಿನ ಮರ, ಈ ಒಂದೇ ಒಂದೇ ಹಲಸಿನ ಮರ ಇದ್ದಿದ್ದು ನಾವು ತಗೊಂಡಾಗ. ಇವಾಗ ಇಷ್ಟು ತೋರಿಸಿದ್ನಲ್ಲ, ಇದೆಲ್ಲ ನಾನೇ ಉಣಿದ್ದು. ಹಾಗೆ ಬೇವಿನ ಮರ ಒಂದೆರಡಿದ್ದಾವೆ, ಮತ್ತು ಹಕ್ಲಿಂ ಫಾರಂ ಕೂಡ ಇಲ್ಲೇ ಇದೆ. ಇಷ್ಟು ಇಲ್ಲಿ ಇದೆ. ಓಕೆ, ನಾವು ಮಲ್ಗೋ ಒಂದು ಬೆಡ್ಡು, ನಮ್ಮ ಅರಮನೆ ಎಲ್ಲ ಇಲ್ಲಿ ಇದೆ. ನಮ್ಮ ಚಪ್ಟರ್, ನಮ್ಮ ಗಾಡಿಗಳೆಲ್ಲ ಇಲ್ಲೇ ವೇಟಿಂಗ್ ಮಾಡ್ತಾ ಇದೆ. ಏನಂದರೆ ನನ್ನ ಒಂದು ಪ್ರೀತಿಯ ಗಾಡಿ ಅಂತಲೇ ಹೇಳ್ಬೋದು. ಸುಮಾರು ವರ್ಷಗಳಿಂದ ನಾನು ಇದರಲ್ಲೇ ತೋಟಕ್ಕೆ, ಮನೆಗೆ ಎಲ್ಲೋದ್ರೂ ಇದರಲ್ಲೇ ಓಡಾಡೋದು. ಯಾಕಂತೇಳಿದ್ರೆ ನನ್ನ ಮುದ್ದಿನ ಗಾಡಿ ಅಂತಲೇ ಹೇಳ್ಬೋದು. ಶೋರೂಮಿಂದ ತಗೊಂಡು ಬಂದಾಗಿಂದ ಆಲ್ಮೋಸ್ಟು ಈ ಗಾಡಿನ ಮಾರಲೂ ಇಲ್ಲ, ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು, ಪ್ಯಾಷನ್ ಪ್ರೋ. ಹಾಗೆ ಮತ್ತು ಈ ಕಡೆ ಬಂದರೆ ಕರ್ಬೇವಿನ ಸೊಪ್ಪಿದೆ, ಇಲ್ಲೊಂದು ಕರ್ಬೇವಿನ ಸೊಪ್ಪಿದೆ, ಮತ್ತು ಅಲ್ಲೊಂದು ನಾಟಿ ಕರ್ಬೇವಿನ ಸೊಪ್ಪಿದೆ, ಮತ್ತು ನುಗ್ಗೆಕಾಯಿ ಮರ ಕೂಡ ಇದೆ. ಓಕೆ, ಹೀಗೆ ಬರ್ತಾ ಬರ್ತಾ ಇದೆಲ್ಲ ತೊಂಡೆ ಅಂಟು ಮನೆ ತೋರನೆ ತೋರಿಸಿದ್ದೀನಲ್ಲ, ಇಲ್ಲ ಹಾಕಿದ್ದೀನಿ, ಎಲ್ಲ ಎತ್ಕೊಂಡು ಬಂದು ಈಗ ನೆಕ್ಸ್ಟು ಆ ಮೂಲೆಗೆ ಹೋಗೋಣ ಬನ್ನಿ. ಹಾಗೆ ಈ ಕಡೆ ಬಂದರೆ ಒಂದು ಪಪ್ಪಾಯ ಗಿಡನೂ ಇದೆ. ಇದನ್ನು ನಾನು ಉಣಿಲ್ಲ, ತನ್ನಷ್ಟಕ್ಕೆ ತಾನೇ ಹುಟ್ಟಿರೋದು. ಯಾವುದೇ ರೀತಿಯಾಗಿ ಒಂದೇ ಒಂಚೂರು ಕೂಡ ಟೇಸ್ಟ್ ಇಲ್ಲ, ಒಳ್ಳೆ ಗೊಬ್ಬರ ತಿಂದಂಗಿರುತ್ತೆ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನೀವು ನೋಡ್ತಾ ಇರೋದು ಚೇಪೆ ಗಿಡ. ಇದು ಕೂಡ ಮನ್ಮನೆ ಉಣಿರೋದು. ಇದು ಬಂದು ಏನಪ್ಪ ಚೇಪೆಕಾಯಿ ಆಲ್ರೆಡಿ ಇದೆಯಲ್ಲ ಮತ್ತೆ ಅನ್ಕೊಂಡೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂತ ಹೇಳಿದ್ರೆ ಇದು ರೆಡ್ ಕಲರ್, ಅಂದರೆ ಒಳಗಡೆ ಕಟ್ ಮಾಡಿದ್ರೆ ರೆಡ್ ಕಲರ್ ಇರುತ್ತಲ್ಲ, ಆ ಒಂದು ರೆಡ್ ಕಲರ್ ಹಣ್ಣು ಇದು. ಅದಾದಮೇಲೆ ನೆಕ್ಸ್ಟು ನಮಗೆ ಸಿಗೋದು ಮಾವಿನ ಗಿಡ. ಮಾವಿನ ಗಿಡ ಅಂದರೆ ಇದು ಮಾವಿನ ಗಿಡ ಕೂಡ ನೆಟ್ಟಿದ್ದೀನಿ. ಇದು ಬಂದು ದಶಾಪುರಿ ಅನ್ನೋ ಒಂದು ತಳಿ ಮಾವಿನಕಾಯಿ. ಇದು ಕೂಡ ನಮಗೆ ವೇಸ್ಟೇಜ್ ಜಾಗ, ಇಲ್ಲಿ ಮರ ಗಿಡಗಳನ್ನೆಲ್ಲ ಬೆಳೆಸ್ಕೊಳೋದಕ್ಕೆ. ಮತ್ತು ಪಾರಮಲ್ಲು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ತೋರಿಸ್ತೀನಿ ಬನ್ನಿ.
ಹಾಗೆ ಇದ್ಯಾವ ಮರ ಅಂತ ಆಲ್ಮೋಸ್ಟು ಹೇಳಿಲ್ವ ನಿಮಗೆ? ನಾನು ಹೇಳೋದಿಲ್ಲ, ನೀವೇ ನೋಡಿ ಇದು ಯಾವ ಮರ ಅಂತ. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದರೆ ಮತ್ತೆ ಇನ್ನೊಂದು ವ್ಲಾಗಲ್ಲಿ, ಮುಂದಿನ ವ್ಲಾಗಲ್ಲಿ ನಿಮಗೆ ಆಲ್ಮೋಸ್ಟ್ ತೋರಿಸ್ತೀನಿ ಇದು ಯಾವ ಮರ ಅಂತ. ತುಂಬ ಜನಕ್ಕೆ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಇವಾಗ ಆಲ್ಮೋಸ್ಟು ತುಂಬ ಜನರಿಗೆ ಮಾಹಿತಿ ಇದೆ. ಇದು ಯಾವ ಮರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಕಡೆ ಬಂದರೆ ಹಲಸಿನ ಗಿಡ ಮೊನ್ನೆ ಆಲ್ಮೋಸ್ಟ್ ಉಣಿರೋದು, ಸಣ್ಣ ಸಸಿ. ಇನ್ನು ಏನು ಗುರು ಹಲಸಿನ ಮರನೇ ಇದೆ, ಇದ್ಯಾ ಗುರು ಉಣಿದ್ಯಾ ನೆಕ್ಸ್ಟು ಸಣ್ಣ ಸಸಿ ಅಂತ ಕೇಳ್ಬೋದು. ರೆಡ್ ಕಲರ್ ಹಣ್ಣು ಬರುತ್ತೆ ನೋಡಿ, ಯೆಲ್ಲೋ ಕಲರ್ ಅಲ್ಲಿದೆ, ರೆಡ್ ಕಲರ್ ಬರುತ್ತೆ ನೋಡಿ, ಆ ರೆಡ್ ಕಲರೇ ಇದು. ಈ ರೆಡ್ ಕಲರು ಕೂಡ ಉಣಿದ್ದೀನಿ. ಆ ಒಂದು ರೆಡ್ ಕಲರು ಇಡೀ ನಮ್ಮ ಊರಲ್ಲಿ ಬಂದು, ರೆಡ್ ಕಲರ್ ಹಲಸಿನ ಹಣ್ಣು ಇಡೀ ನಮ್ಮ ಊರಲ್ಲಿ ಬಂದು ಒಂದೇ ಒಂದು ತೋಟದಲ್ಲಿರೋದು. ಅದು ಒಂದೇ ಒಂದು ಮರ, ಒಂದೇ ಒಂದು ಮರ ಇರೋದು. ಮತ್ತು ಆದ್ರೂ ಒಂದು ಬೀಜ ಎತ್ಕೊಂಡೋಗಿ ನಾವು ಉಣಿದ್ರು ಕೂಡ ಅದು ಬರೋದಿಲ್ಲ. ಯಾಕಂತ ಹೇಳಿದ್ರೆ ಕಸಿ ಮಾಡಿರಬೇಕು. ಕಸಿ ಮಾಡಿದರೆ ಮಾತ್ರ ರೆಡ್ ಕಲರ್ ಬರುತ್ತೆ. ಕಸಿ ಮಾಡಿಲ್ಲ ಅಂತ ಹೇಳಿದ್ರೆ ಯೆಲ್ಲೋ ಕಲರ್ ಬರ್ ಯೆಲ್ಲೋ ಕಲರ್ ಬರುತ್ತೆ. ಅದಕ್ಕೋಸ್ಕರ ಏನಂದರೆ ಕಸಿ ಮಾಡಿರೋದು ಅದು ಕೂಡ ಉಣಿದ್ದೀನಿ. ಅಂದರೆ ಪ್ರತಿಯೊಂದು ಹಣ್ಣು ಗಿಡಗಳು ಕೂಡ ನಮ್ಮ ತೋಟದಲ್ಲಿದೆ. ಇನ್ನೂ ಸ್ವಲ್ಪ ಒಂದು ಇಲ್ಲ, ಇನ್ನೂ ಸ್ವಲ್ಪ ಇಲ್ಲ. ಅದು ಕೂಡ ಸಿಕ್ ಸಿಕ್ಕಿದಾಗ ಬೇರೆ ಒಂದು ನರ್ಸರಿಗಳಿಗೆ ನಾನು ಹೋದರೆ ನಾನು ಆ ನರ್ಸರಿನಲ್ಲಿ ಏನಿರುತ್ತೆ ಹಣ್ಣು ಗಿಡಗಳನ್ನ ನಾನು ತೊಗೊಂಡು ಬಂದು ತಗೊಂಬಂದು ಉಣೋ ಒಂದು ಒಂದು ಅಭ್ಯಾಸ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ತೋಟಕ್ಕೆ ಬಂದವ್ರಿಗೆ, ಯಾರಾದರೂ ಬಂದವ್ರಿಗೆ, ನಮ್ಮ ರಿಲೇಷನ್ ಆಗಿರ್ಬೋದು ಅಥವಾ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಯಾರಾದರೂ ಬಂದರೆ ನಮ್ಮ ತೋಟದಲ್ಲಿ ಏನಾದರೂ ಒಂದು ಹಣ್ಣು ಇರಬೇಕು, ಏನಾದರೂ ಒಂದು ಹಣ್ಣು ಅವ್ರ ಕೈಗೆ ಸಿಗಬೇಕು ತಿನ್ನೋದಕ್ಕೆ ಅಂತ ನಾನು ಆಲ್ಮೋಸ್ಟು ಪ್ರತಿಯೊಂದು ಹಣ್ಣು ಗಿಡಗಳು ಕೂಡ ತಗೊಂಡು ಬಂದು ಉಣ್ತಾ ಇದ್ದೀನಿ. ಹಾಗೆ ಮೊನ್ನೆ ಇನ್ನೊಂದು ಇನ್ಫಾರ್ಮೇಷನ್ ಬಂದಿದೆ, ಒಂದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಆ ಒಂದು ನರ್ಸರಿನಲ್ಲಿ ಫಾರಿನ್ನಲ್ಲಿ ಬೆಳೆಯೋ ಒಂದು ಹಣ್ಣುಗಳು ಕೂಡ ಸಿಗುತ್ತೆ ಅಂತ ಹೇಳಿದ್ದಾರೆ. ಓಕೆ, ಆಲ್ಮೋಸ್ಟ್ ಈ ಸರಿ ಹೋದಾಗ ಅಲ್ಲೂ ಕೂಡ ಒಂದು ನರ್ಸರಿಗೆ ವಿಸಿಟ್ ಮಾಡಿ ಅಲ್ಲಿ ಏನೇನು ಸಿಗುತ್ತೋ ಅಲ್ಲೊಂದಷ್ಟು ಹಣ್ಣು ಗಿಡಗಳನ್ನ ಎತ್ತಾಕೊಂಡು ಬರ್ತೀನಿ. ಅದಾದಮೇಲೆ ನಮ್ಮ ನಮ್ಮ ತೋಟದಲ್ಲಿ ಬಂದು ಇವಾಗ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಎರಡು ಕ ಎಲ್ಲ ಎರಡು ಥರ ಚೇಪೆ ಹಣ್ಣೇನೋ ಸಿಕ್ಕಿದೆ. ಒಂದು ವೈಟ್ ಇದೆ ಮತ್ತು ರೆಡ್ ಕೂಡ ಇದೆ. ಅದಾದಮೇಲೆ ಇನ್ನೊಂದು ಕೂಡ ಉಣ್ಬೇಕು. ಏನಂತ ಹೇಳಿದ್ರೆ ಇದು ಕುಂಬಳಕಾಯಿ ಬಂದಂಗೆ ಬರುತ್ತೆ ನೋಡಿ ದಪ್ಪದಾಗಿ ಹಾರಿ, ಅದು ಒಂದು ಉಣ್ಬೇಕು ಅಂತ ಆಸೆ ಇದೆ. ಅದು ಬಂದು ಆಲ್ಮೋಸ್ಟು ಮನೆ ಕ ಮನೆ ತಾನೇ ಇದೆ. ಯೂಟ್ಯೂಬಲ್ಲಿ ನಾನು ಸರ್ಚ್ ಮಾಡಿದಾಗ ಕೋಲಾರ ಪಕ್ಕದಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿ ಸಿಗುತ್ತೆ. ಇಲ್ಲಿಂದ ಬಂದು ಸುಮಾರು ಒಂದು ನಲ್ವತ್ತು ಕಿಲೋಮೀಟ್ರು. ಒಂದು ಗಿಡ ಬಂದು ಏನೋ ಎಂಟುನೂರು ರೂಪಾಯಿ ಅಂತೆ. ಎಂಟುನೂರು ರೂಪಾಯಿ ಅಲ್ಲ, ಸಾವಿರ ರೂಪಾಯಿ ಆದರೂ ಕೂಡ ಚಿಂತೆ ಇಲ್ಲ. ಅದು ಕೂಡ ಉಣ್ಬೇಕು. ಒಂದಿನ ಫ್ರೀ ಮಾಡಿಕೊಂಡು ಅಲ್ಲಿಗೂ ಕೂಡ ಹೋಗ್ಬೇಕು, ಅದು ಕೂಡ ತಗೊಂಬಂದು ಉಣ್ಬೇಕು. ಏನಂದರೆ ನನಗಂದ್ರೆ ಸಿಕ್ಕಾಪಟ್ಟೆ ಒಂದು ಶೋಕಿ ಏನಂದರೆ ಪ್ರತಿಯೊಂದು ಹಣ್ಣು ಹಣ್ಣುಗಳು ಕೂಡ ನಮ್ಮ ತೋಟದಲ್ಲೇ ಇರಬೇಕು ಅನ್ನೋ ಒಂದು ನನಗೆ ಆಸೆ ಜಾಸ್ತಿ. ಅದಕ್ಕೋಸ್ಕರ ಯಾವುದೇ ನರ್ಸರಿಗಳಲ್ಲಿ ಹೋದ್ರೂ ಕೂಡ ಯಾವುದೇ ಹಣ್ಣು ಗಿಡಗಳು ಸಿಕ್ಕಿದಾಗ ಮಾ ಅದನ್ನು ತಗೊಂಡು ಬರೋದು, ಉಣೋದು, ಅದನ್ನು ಬೆಳೆಸೋದು ಇದೇ ನನ್ನ ಒಂದು ಆ, ಶೋಕಿ ಅಂತಲೇ ಹೇಳ್ಬೋದು. ಕೆಲವೊಬ್ರಿಗೊಂದೊಂಥರ ಶೋಕಿ, ನನಗೆ ಈ ಒಂದು ಹಣ್ಣು ಗಿಡಗಳನ್ನ ಬೆಳೆಸೋ ಒಂದು ಶೋಕಿ ಅಂತಲೇ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ನಮ್ಮ ತೋಟದಲ್ಲಿ ಎಷ್ಟು ಬಗೆಯ ಹಣ್ಣುಗಳಿದೆ ಅಂತ. ನಿಮಗೂ ಕೂಡ ಸಾಧ್ಯವಾದರೆ ದಯವಿಟ್ಟು ಒಂದು ಹಣ್ಣು ಗಿಡಗಳನ್ನ ಉಣಿ, ಮತ್ತು ತೆಂಗಿನ ಮರಗಳು ಕೂಡ ಉಣಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಪ್ರತಿಯೊಂದು ಉಣಿ. ಈ ನಿಮಗೆ ವೇಸ್ಟೇಜ್ ಜಾಗ ಎಲ್ಲಿದೆ ಅಲ್ಲಿ ಖಂಡಿತವಾಗಿ ಒಂದು ಸಸಿ ಉಣ್ರಿ, ಅದು ದೊಡ್ಡ ಮರ ಆಗಲಿ, ಅದನ್ನು ನೋಡೋ ಒಂದು ಖುಷಿನೇ ಬೇರೆ. ನೋಡಿ, ನಾನು ಉಣಿದ್ದು ಈ ತೆಂಗಿನ ಸಸಿಗಳನ್ನ ಇವತ್ತು ನೋಡಿ ನನಗೆ ನೆರಳು ಕೊಡ್ತಾ ಇದೆ, ನನಗೇನು ತಾಯಿ ಹಿಟ್ಟಾಗಿ ಬೆಳೆದಿದೆ, ನನಗೂ ಸಿಕ್ಕಾಪಟ್ಟೆ ಒಂದು ಖುಷಿ ಅಂತಲೇ ಹೇಳ್ಬೋದು ಈ ಒಂದು ಮರಗಳನ್ನ ನೋಡಿದ್ರೆ. ಇದೇ ರೀತಿಯಾಗಿ ನೀವು ಕೂಡ ನೆಡ್ರಿ, ಒಳ್ಳೆ ಖುಷಿ ಆಗುತ್ತೆ. ಅದನ್ನು ಬೆಳೆಸಿ ನೋಡ್ರಿ, ಸಣ್ಣ ಗಿಡ ತಗೊಂಡು ಬನ್ನಿ, ಅದನ್ನು ಪೋಷಣೆ ಮಾಡ್ರಿ, ಅದನ್ನು ಪೋಷಣೆ ಮಾಡಿ ಅದನ್ನು ಬೆಳೆಸಿ ನೋಡಿ, ಅದರಲ್ಲಿ ಸಿಗೋ ಒಂದು ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ, ಆ ಒಂದು ಮಜಾ ಹೇಗಿರುತ್ತೆ ಅಂತ ನಿಮಗೂ ಕೂಡ ಅನುಭವ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಅಷ್ಟು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಸೌಡು ಎತ್ಕೊಂಡು ಆದಷ್ಟು ಬೇಗ ನೋಡ್ತೀನಿ. ಅಲ್ಲಿರೋ ಕಾಯ್ತಾ ಇರಿ. Take care, bye friends.